ಶ್ರೀಗುರು ಕೊಟ್ಟೂರೇಶ್ವರನ ಜಾತ್ರೆಯಲ್ಲಿ ಪವಾಡವೊಂದು ನಡೆದಿದೆ. ಪವಾಡ ಕಣ್ತುಂಬಿಕೊಂಡ ಭಕ್ತರು. ಸರಿಯಾಗಿ ಮೂಲ ನಕ್ಷತ್ರದಲ್ಲಿ ತೇರು ಎರಡು ಅಡಿ ಮುಂದೆ ಹೋಗಿ ತೇರಿಗೆ ಕಟ್ಟಿದ್ದ ಹಗ್ಗ ಹರಿದು ಹೋಯಿತು. ನಂತರ ಹೊಸ ಹಗ್ಗ ಹಾಕಿ ಎಳೆದ್ರು. ಮೂವತ್ತು ನಿಮಿಷ ತೇರು ಮುಂದೆ ಹೋಗಲಿಲ್ಲ. ಈ ಫೋಟೋದಲ್ಲಿ ಎಡಭಾಗದಲ್ಲಿ ತೇರಿನ ಮೇಲೆ ಒಬ್ಬ ವ್ಯಕ್ತಿ ಕೂತಿದ್ದಾನೆ. ಈ ವ್ಯಕ್ತಿ ದೇವಸ್ಥಾನ ಮಂಡಳಿಯ ಐಡಿ ಕಾರ್ಡ್ ಧರಿಸಿ ಮದ್ಯಪಾನ ಸೇವಿಸಿ ತೇರಿನ ಮೇಲೆ ಕೂತಿದ್ದ. ಆ ವ್ಯಕ್ತಿ ಕೆಳಗೆ ಇಳಿಯಲು ತಿಳಿಸಿದ್ರೂ ಇಳಿಯಲಿಲ್ಲ. ನಂತರ ಆ ವ್ಯಕ್ತಿಯನ್ನ ಕೆಳಗೆ ತಳ್ಳಿ ಹಾಕಿದ್ರು. ತೇರು ಆಗ ಸರಾಗವಾಗಿ ಮುಂದೆ ಸಾಗಿತ್ತು. ಇದು ಶ್ರೀ ಗುರುವಿನ ಪವಾಡವೇ ಸರಿ.
ಹೌದು, ಅವಾಗಲೇ ನೋಡಿ ಅಂದೆ ನಾನು ಹೆಂಗ್ ಬಂದ.
ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ಕೊಟ್ಟೂರಿನಲ್ಲಿ ಶ್ರೀ ಗುರು ಕೊಟ್ಟೂರೇಶ್ವರನ ರಥೋತ್ಸವ ಇರೋದ್ರಿಂದ ನಾಡಿನ ಭಕ್ತಾದಿಗಳು ಪಾದಯಾತ್ರೆಯ ಮೂಲಕವಾಗಿ ಪ್ರತಿಯೊಂದು ಜಿಲ್ಲೆಯಿಂದನೂ ಕೊಟ್ಟೂರೇಶ್ವರನ ಪಾದಕ್ಕೆ ನಮಸ್ಕಾರ ಮಾಡುತ್ತಾ ಕೊಟ್ಟೂರೇಶ್ವರನ ಕೂಗುತ್ತಾ ಕೊಟ್ಟೂರಿಗೆ ಆಗಮಿಸುತ್ತಾರೆ. ಮಕ್ಕಳಾಗಲ್ದರು ಕೂಡ ಇಲ್ಲಿ ಬಂದು ಮಕ್ಕಳು ಬೇಡಿಕೆ ಅಂತಾರೆ. ಮುಂದಿನ ವರ್ಷ ಬರೋ ಅಷ್ಟೊತ್ತಿಗೆ ಮಕ್ಕಳನ್ನು ಕಂಡರು ಹೋದರೆ ಮಕ್ಕಳನ್ನು ಎತ್ಕೊಂಡು ಮಕ್ಕಳಿಗೆ ಕೊಟ್ಟೂರೇಶ್ವರನ ಪಾದಕ್ಕೆ ಎರಗ ಹಾಕೋರು ಇದ್ದಾರೆ. ಹಾಗಾಗಿ ಕೊಟ್ಟೂರೇಶ್ವರನ ಪವಾಡನ ಕಂಡಂಥ ಜನರು ಇಲ್ಲಿಗೆ ಬರ್ತಾರೆ. ಪಾದಯಾತ್ರೆ ಮೂಲಕ ಬರ್ತಕ್ಕಂಥ ಭಕ್ತಾದಿಗಳಿಗೆ ಇಲ್ಲಿನ ಕೊಟ್ಟೂರಿನ ಜನತೆ, ಕೊಟ್ಟೂರು ಸುತ್ತಮುತ್ತಲ ಜನತೆ, ಹಳ್ಳಿಯರು ಕೂಡ ಸೇರ್ತಾ ಎಲ್ಲರೂ ಬರ್ತಕ್ಕಂಥ ಭಕ್ತಾದಿಗಳಿಗೆ ತಮ್ಮ ತಮ್ಮ ಅನಿಸಿಕೆಯ ಪ್ರಕಾರವಾಗಿ ಹಣ್ಣು ಹಂಪಲುಗಳು, ಪ್ರಸಾದನ, ನೈವೇದ್ಯನ ಕೊಟ್ಕೊಂತಾರೆ.
ಹಣ್ಣು ಹಂಪ್ಲು ಮತ್ತು ಅವ್ರಿಗೆ ಪ್ರಸಾದಗಳು ಕೂಡ ಅವ್ರಿಗೆ ಕೊಟ್ಟು ಸ್ವಾಗತ ಮಾಡ್ಕೊತಾರೆ. ಅದೇ ರೀತಿಯಾಗಿ ಕೊಟ್ಟೂರೇಶ್ವರ ಬರ್ತಕ್ಕಂಥ ಭಕ್ತಾದಿಗಳು ಕೊಟ್ಟೂರು ಜನತೆಯನ್ನು ಮೆಚ್ಚಿ ಹಾಡಿ ಹೊಗಳ್ಕೊಂತ ಹೋಗ್ತಾರೆ. ನಿನ್ನೆ ತೇರು ನಿಂತಂಥ ಸಂದರ್ಭದಲ್ಲಿ ಆತಂಕ ಉಂಟಾಗಿತ್ತು ಬಂದಂಥ ಭಕ್ತಾದಿಗಳಿಗೆ. ಕೊಟ್ಟೂರೇಶ್ವರನ ಪವಾಡವನ್ನು ನೋಡಿ ಕೊಟ್ಟೂರೇಶ್ವರನ ಜಗಳನ್ನು ಕೂಗುತ್ತಾ ಮುಗಿಲು ಮುಟ್ಟಿಸಿದರು. ಈ ರೀತಿಯಾಗಿ ಪವಾಡನನ್ನು ಕೊಟ್ಟೂರೇಶ್ವರನ ಭಾಳ ಪವಾಡ ಇರೋದ್ರಿಂದ ಪ್ರತಿ ವರ್ಷ ಜನಸಂಖ್ಯೆ ಹೆಚ್ಚಾಗ್ತಲೇ ಇದೆ. ಐದಾರು ಲಕ್ಷ ಜನ ಕಳೆಯುತ್ತಾರೆ. ಹಾಗಾಗಿ ಕೊಟ್ಟೂರೇಶ್ವರನ ಪವಾಡ ಇಲ್ಲಿ ನಮ್ಮೆಲ್ಲರ ಜೀವನಕ್ಕೆ ಆದರ್ಶ ದೀಪ ಆದರ್ಶ ದೀಪವಾಗಿ ಇದೆ. ಬಿ ಎಸ್ ಆರ್ ಮೂಗಣ್ಣ, ಕೊಟ್ಟೂರು. ಹಾಗಾಗಿ ಕೊಟ್ಟೂರೇಶ್ವರನ ಪವಾಡ ನೋಡಲಿಕ್ಕಾಗಿ ಕೊಟ್ಟೂರೇಶ್ವರನ ಇತಿಹಾಸ ತಿಳ್ಕೊಂಡವರು ಇಡೀ ನಾಡಿನಾದ್ಯಂತ ಬಿಜಾಪುರ ಕಟ್ಟಿ, ಹುಬ್ಬಳ್ಳಿ ಕಟ್ಟಿ, ಧಾರವಾಡ, ಬೆಳಗಾವು ಇವೆಲ್ಲ ಕಟ್ಟಿ ಕೊಟ್ಟೂರಿಗೆ ಆಗಮಿಸ್ತಾರೆ. ಬೆಂಗಳೂರಿನಿಂದ ಕೂಡ ಪಾದಯಾತ್ರೆ ಮಾಡ್ತಾರೆ, ಬೆಳಗಾವಿಲಿಂದನೂ ಪಾದಯಾತ್ರೆ ಮಾಡ್ತಾರೆ. ಕೊಟ್ಟೂರಿಗೆ ಬರ್ತಕ್ಕಂಥ ಪಾದಯಾತ್ರೆಯ ಮೂಲಕ ಅಂದರೆ ಅವರು ಈ ಕೊಟ್ಟೂರೇಶ್ವರನ ಪವಾಡ ತಿಳ್ಕೊಂಡು ಕೊಟ್ಟೂರೇಶ್ವರನ ಮಂದಿಯವ್ರಿಗೂ ಇರ್ತಕ್ಕಂಥವ್ರು ಕೂಡ ಪಾದಯಾತ್ರೆ ಮೂಲಕ ಬರ್ತಾರೆ.
ತೇರು ಬಿದ್ದರೆ ಯಾರಿಗೂ ಒಬ್ರಿಗೆ ಹೊಡ್ತ ಬೀಳಂಗೆ ಆಗೈತೆ.
ನಿನ್ನೆ ಒಂದು ಸಣ್ಣ ಘಟನೆಯಾಗಿ ನಡೆದಿತ್ತು.
ತೇರು ನಿಂತ್ಕೊಂಡಾಗ ಬಿಡ್ತು.
ಆ ಘಟನೆ ಐದು ಐದಕ್ಕೆ ತೇರು ಎಳಿಬೇಕಾಗಿತ್ತು.
ಆ ಘಟನೆ ಇದ್ದಾನೆ.
ಆ ಘಟನೆ ನಡೆದದು ಮೂಲ ನಕ್ಷತ್ರದಲ್ಲಿ ತೇರು ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ನಿಲ್ತು. ಅದಾದ ನಂತರಕ್ಕೆ ತೇರು ನಿಲ್ತು. ಅರ್ಧ ಗಂಟೆ ಲೇಟಾಗಿ ತೇರು ಮತ್ತೆ ಜರುಗಿತು. ಆದರೆ ಕಾರಣ ಏನಂತಂದರೆ ಅಲ್ಲೊಂದು ಚಿಕ್ಕ ಘಟನೆ ಆಗಿತ್ತು. ಆ ಘಟನೆಯ ಎಲ್ಲ ಜನರು ಸೇರ್ಕೊಂಡು ಆ ಭಕ್ತಾದಿಗಳಲ್ಲಿ ಒಂದು ಆತಂಕ ಉಂಟು ಮಾಡಿತ್ತು. ಅದನ್ನ ಯಾವಾಗ ಸರಿ ಮಾಡಿದ ನಂತರಕ್ಕೆ ಕೊಟ್ಟೂರೇಶ್ವರನ ತೇರು ಮುಂದಕ್ಕೆ ಹೋಯ್ತು.